ರಾಜಾಜಿನಗರದಲ್ಲಿರೋ ಅಭಿಮಾನಿ ಕನ್ವೆನ್ಷನ್ ಹಾಲಿಂದ ಮಗು ಕೊಲೆ. ಕೊಲೆ ಅಂದ್ರೆ ಯಾವ ತರ? ಕರೆಂಟ್ ಶಾಕ್ ಇಂದ ಕೊಲೆ ಆಗಿದೆ. ಇದಕ್ಕೆ ನೇರ ಹೊಣೆ ಅಭಿಮಾನಿ ಕನ್ವೆನ್ಷನ್ ಹಾಲ್ ಮ್ಯಾನೇಜ್ಮೆಂಟ್ ಹಾಗೂ ಮಾಲೀಕರು. ಇದುವರೆಗೂ ಯಾವುದೇ ರೀತಿಯಲ್ಲಿ ಸ್ಪಂದಿಸ್ತಾ ಇಲ್ಲ. ಬರೀ ಹಣ ಪಡೆಯೋದೇ ಅಲ್ಲ, ಛತ್ರ ಕೊಟ್ರೆ ದುಡ್ಡು ತಗೊಂಡು ಸುಮ್ಮನೆ ಇರೋದಲ್ಲ. ಆ ತಂದೆ ತಾಯಿ ಮಾತು ಕೇಳ್ತಾ ಇದ್ರೆ ಸಂಕಟ ಆಗತ್ತೆ, ಕಣ್ಣಲ್ಲಿ ನೀರು ಬರುತ್ತೆ. ಈ ಕನ್ವೆನ್ಷನ್ ಹಾಲು ಮುಚ್ಚಿಸ್ಬೇಕು, ಕಾಂಪನ್ಸೇಷನ್ ಕೊಡಬೇಕಾಗತ್ತೆ, ಕೊಡಬೇಕು. ನಮಸ್ಕಾರ. Suddigara ಸತ್ಯದ ಕೂಗು. ನಾಲ್ಕನೇ ತಾರೀಕು ಅಭಿಮಾನಿ ಕನ್ವೆನ್ಷನ್ ಹಾಲ್ನಲ್ಲಿ ಮದುವೆ ಸಮಾರಂಭ. ಸಾಯಂಕಾಲ ಆರಕ್ಷತೆ ನಡೀತಾ ಇರುವಾಗ ಮಗುವಿನ ಸಾವು. ನಾಲ್ಕು ವರ್ಷದ ಶಿವಂ ಎಂಬ ಹುಡುಗ ಮೃತಪಟ್ಟಿದ್ದಾನೆ. ಯಾವ ಥರ ಅಂತೀರಾ? ಕರೆಂಟ್ ಶಾಕ್ನಿಂದ. ಅವರ ತಂದೆ ತಾಯಿ ಕಣ್ಣೀರಿಂದ ಕೈ ತೊಳಿತಾ ಇದ್ದಾರೆ ಇವತ್ತು. ಇದರ ಬಗ್ಗೆ ಬಸವೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ಸಹ ಕೊಟ್ಟಿದ್ದಾರೆ. ಯಾವ ಥರ ಅಂತೀರಾ? ಈ ಕರೆಂಟು ಹೊಡಿದಾರಲ್ಲ ಜಾಗದಲ್ಲಿ ನೋಡಿ, ಇಲ್ಲಿ ವೈರೆಲ್ಲ ಕಟ್ಟಾಗಿದೆ, ಎದುರುಗಡೆ ಸಿ ಸಿ ಕ್ಯಾಮ್ರಾ ಇದೆ. ಯಾವ ಥರ ಆಗಿದೆ ಅಂತ ಕೇಳಕ್ ಹೋದ್ರೆ ಸಿ ಸಿ ಕ್ಯಾಮ್ರಾ ವರ್ಕ್ ಆಗ್ತಿಲ್ಲ ಅಂತಾರೆ. ಇದಕ್ಕೆ ನೇರ ಹೊಣೆ ಅಭಿಮಾನಿ ಕನ್ವೆನ್ಷನ್ ಹಾಲ್ ಮ್ಯಾನೇಜ್ಮೆಂಟ್ ಹಾಗೂ ಮಾಲೀಕರಾಗ್ತಾರೆ. ಇದರ ಬಗ್ಗೆ ಸ್ಪಂದನ ಕೂಡ ಮಾಡಿಲ್ಲ. ಎಂಥ ಬೇಜವಾಬ್ದಾರಿ ನೀವು! ಬರೀ ದುಡ್ಡು ಮಾಡೋದೇ ಅಲ್ಲ ನಿಮ್ಮ ಕರ್ತವ್ಯ. ಮದುವೆ ಸಮಾರಂಭಗಳಲ್ಲಿ ಬರುವಂಥವ್ರದ್ದು ಪ್ರಾಣ ರಕ್ಷಣೆನೂ ನಿಮ್ಮ ಮೇಲಿದೆ. ಆ ತಂದೆ ತಾಯಿ ಮಾತು ಕೇಳ್ತಾ ಇದ್ರೆ ಸಂಕಟ ಆಗತ್ತೆ, ಕಣ್ಣಲ್ಲಿ ನೀರು ಬರುತ್ತೆ. ಬಸವೇಶ್ವರನಗರ ಪೊಲೀಸ್ ಠಾಣೆಯವರು ಸೂಕ್ತ ಕ್ರಮ ತಗೋಬೇಕು. ಯಾರೇ ಇರಲಿ ಮುಲಾಜೆ ಇಲ್ಲದೆ ಕ್ರಮ ಕೈಗೊಳ್ಳಿ. ಇದ್ರ ಬಗ್ಗೆ ನಾವು ಬಿ ಬಿ ಎಂ ಪಿಗೂ ಸಹ ಗಮನಕ್ಕೆ ತರುತ್ತಾ ಈ ಕನ್ವೆನ್ಷನ್ ಹಾಲು ಮುಚ್ಚಿಸ್ಬೇಕು. ಇದ್ರ ಬಗ್ಗೆ Suddigara ವಾಹಿನಿ ವಿವರವಾಗಿ ತನಿಖೆ ಮಾಡಿ ಇದ್ರ ಬಗ್ಗೆ ವರದಿ ಪ್ರಸಾರ ಮಾಡ್ತೀವಿ. ನಮಸ್ಕಾರ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.